ಈಗೋ ಪ್ರಾಬ್ಲಮ್ ಆಗಿದ್ದಕ್ಕೆ ನನ್ನ ಮೇಲೆ ಕೇಸಾಗ್ಬಿಟ್ಟು ಅವರು ರೈತರು ನನ್ಗೆ ಎರಡು ಲಕ್ಷ ಕೊಟ್ಟು ಜೋಳ ತೊಗೊಂಡು ಹೋಗಿದ್ದಾರೆ ಒಂದ್ ಕೋಟಿ ಎಂಬತ್ತ್ ಒಂಬತ್ತು ಲಕ್ಷ ಕೊಡ್ಬೇಕಂತ ಹೇಳ್ತಾ ಇದ್ದಾರೆ ನಾನು ಒಂದ್ ರೂಪಾಯಿ ಕೊಡೋದೇನಿಲ್ಲ ಸರ್ ಅವ್ರ ಹತ್ರ ವ್ಯಾಪಾರನೇ ನಾನು ಮಾಡಿಲ್ಲ ಸರ್ ನಾಲ್ಕು ತಿಂಗಳಿಂದ ಐದು ತಿಂಗಳಿಂದ ಅವ್ರು ತಮ್ಮ ಹತ್ರ ಮಾಡ್ತಾ ಇದ್ದೀನಿ ಅಂತ ಈಗೋ ಪ್ರಾಬ್ಲಮ್ ಆಗಿದ್ದಕ್ಕೆ ನನಗೆ ಈ ಕೇಸರ್ ಇಟ್ಕೊಂಡಿದ್ದಾರೆ ನಂದು ನನ್ನ ಮಗಂದು ನನ್ನ ಬೆಟ್ಟಿದು ನಂಬರ್ ಅಕೌಂಟ್ ನಂಬರ್ ಎಲ್ಲ ಕೊಡ್ತೀನಿ ಸರ್ ನಮ್ಮ ರೂಪನ್ ಒಂದು ಮಾತಾಡಲಿಲ್ಲ ಒಂದ್ ಒಂದು ರೂಪಾಯಿ ನಾನು ತಗೊಂಡಿಲ್ಲ ಸರ್ ಸುಮ್ಮನೆ ನನಗೆ ಈ ಕೇಸರ್ ಇಸ್ಕೊಂಡ್ಬಿಟ್ಟು ನನಗೆ ಜಾಸ್ತಿ ಪ್ರಾಬ್ಲಮ್ ಕೊಟ್ಟಿದ್ದಾರೆ ನನಗೆ ಎಷ್ಟು ಪ್ರಾಬ್ಲಮ್ ಕೊಟ್ಟಿದ್ದಾರೆ ಸರ್ ಹೇಳೋಕ್ಕಾಗಲ್ಲ ಪಿ ಎಸ್ ತಗೊಂಡೋಗಿ ಬಟ್ಟೆ ಎಲ್ಲ ಅವ್ರು ತೆಗಿಬಿಟ್ಟು ರಾಮಕೃಷ್ಣ ಕಸ್ಟಡಿಯಲ್ಲಿ ಇದ್ದೀನಿ ಸರ್ ನಾನು ಹದಿನೈದು ದಿವಸ ಯಾರು ಕೇಳೋರಿಲ್ಲ ಸರ್ ನನಗೆ ಹದಿಮೂರು ದಿವಸ ನನಗೆ ಯಾರು ಕೇಳೋರಿಲ್ಲ ಸರ್ ನಮ್ಮ ಮನೆಯವ್ರು ಬಂದ್ರೆ ಮನೆಯವ್ರು

ಚಿಕ್ಕಬಳ್ಳಾಪುರ ಗುಡಿಗೋಟೆ ಮೂರುವರೆಗೆ ಐ ಆರ್ ಆಗಿರೋದು ಆರೂವರೆಗೆ ಹೈದರಾಬಾದ್ ಅಲ್ಲಿ ಬಂದು ಎತ್ಕೊಂಡ್ತಾರೆ ಸರ್ ಅವರು ನಂಗೆ ಹನ್ನೊಂದು ಗಂಟೆಗೆ ನೋಟಿಸ್ ಕೊಡ್ತಾರ ಸರ್ ನಂಗೆ ನೋಟಿಸ್ ಮನೆ ಸರ್ ನನ್ಗೆ ಮೂವತ್ತನೇ ತಾರೀಕು ಹೈದರಾಬಾದ್ ಬಂದು ಒಂದ್ ಹದಿನೈ ತಾರೀಕು ವರ್ಗೂ ಅಲ್ಲೇ ಇರ್ತಾರೆ ಸರ್ ಅವರು ಹನ್ನೆರಡು ಜನ ಪೊಲೀಸ್ ಎಸ್ ಐ ಸರ್ ನಾನ್ ಕಸ್ಟಡಿಯಲ್ಲಿ ಹೋದ ಮೇಲೆ ಕಸ್ಟಡಿಯಲ್ಲಿ ನಂಗೆ ಎರಡ್ ದಿವ್ಸ ಅವರು ಪೊಲೀಸ್ ಅವ್ರು ಎಲ್ಲಾದ್ನ ಕೊಟ್ಬಿಟ್ಟು ಹತ್ತತ್ ಜನ ಹದಿನೈದು ಆರು ಜನ ಬರೋದು ಒಂದೊಂದ್ ಸರಿ ಹೊಡಿತಾ ಇರೋದು ಹೋಗ್ತಾ ಇರಲಿಲ್ಲ ಸರ್ ನನ್ನ ಬಟ್ಟೆ ಎಲ್ಲ ತೆಗ್ದ್ಬಿಟ್ಟು ಕೊಡಿದೆ ಅದನ್ನ ಕರ್ಕೊಂಡು ಹೋಗು ಸರ್ ಏನೇ ಕಸ್ಟಡಿಗ್ ತಗೊಂಡೋಗಿಲ್ಲ ಸರ್ ನಂಗೆ ಜೋಳದಲ್ಲಿ ಕಸ್ಟಡಿಗೆ ಕೇಳಿದ್ರು ಅವ್ರು ಅಷ್ಟೇ ಯಾರು ಪೊಲೀಸ್ ತಗೊಂಡೋಗಿಲ್ಲ ಕಸ್ಟಡಿಗೆ ಲಾಪುರು ಪೊಲೀಸರು ಕೈಯಲ್ಲಿ ಕಂಪ್ಲೇಂಟ್ ಆಗಿದೆ ರಾಮ್ ಕುಟ್ ಕೇಸ್ ಆಗಿದೆ ಸರ್ ಜೋಳದ ವ್ಯಾಪಾರ ದುಡ್ಡು ಕೊಟ್ಟು ನೀವು ಎಷ್ಟು ಮೋಸ ಮಾಡಿದ್ದೀರ ಅವ್ರ ಕೇಸ್ ಏನಂತ ಹಾಕಿದಾರೆ ಒಂದ್ ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಕೊಡ್ಬೇಕಂತ ಅಂತ ಹೇಳ್ತಾ ಇದ್ದಾರೆ ನಿನ್ನೆ ನೋಡಿದ್ರೆ ನಾನು ಎರಡು ಲಕ್ಷ ಹಾಕಿದೀನಿ ಎರಡು ಲಕ್ಷ ನಾನು ಜೋಳ ಕಟ್ಸಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಸರ್ ಅವ್ರು ಜೋಳ ಅಲ್ಲ ಸರ್ ಅವರು ಜೋಳದ್ದು ದೊಡ್ಡ ವ್ಯಾಪಾರಿ ಇಂಡಿಯಾ ವ್ಯಾಪಾರ ಇದೆ ಸರ್ ಅವರು ಬೇಕಾದಷ್ಟು ಬಿಲ್ ಸಬ್ಮಿಟ್ ಮಾಡಿದ್ದೀನಿ ಅವರು ಎ ಪಿ ಎಂ ಸಿ ಕಟ್ ಮಾಡೋಕ್ಕೆ ಬೇರೆ ಚಂದ್ರ ಇಂಡಿಯಾ ಜೋಳ ಆಗುತ್ತೆ ಸರ್ ಪಾಪ್ಕಾನ್ ಜೋಳ ಹೋಗೋದು ಇಂಡಿಯಾದ ಮತ್ತೆ ಅಲ್ಲಿಂದ ಸರ್ ಅವ್ರ ಹತ್ರ ಏನಾಗಿದೆ ಅಂದ್ರೆ ಮಧ್ಯದಲ್ಲಿ ಅವರು ನಾನು ಜೋಳ ತಮ್ಮ ಅವ್ರ ಹತ್ರ ವ್ಯಾಪಾರ ಮಾಡ್ತಾ ಇದ್ರು ಅವ್ರದ್ದು ಅವ್ರದ್ದು ಏನ್ ಹೇಳ್ತಾ ಇದ್ದಾರೆ ನನ್ಗೆ ಗೊತ್ತಿಲ್ಲ ಅವ್ರದ್ದು ಏನ್ ಪ್ರಾಬ್ಲಮ್ ಆಗಿದೆ ಗೊತ್ತಿಲ್ಲ ಅವ್ರ ಜೀವನ ಮೇಲೆ ಇಡಿ ಅಟಾಕ್ ಆಯಿತು ಕೆ ಆರ್ ಡಿ ಅವರು ಡಿಫೆನ್ಸ್ ಅವರು ಸ್ಮಗ್ಲಿಂಗ್ ಮಾಲ್ ಜಪಾನ್ ಇಂದ ತರಿಸು ಜೋಲಾ ಮಾಡ್ತಾ ಇದ್ರು ನಮ್ಮ ತಮ್ಮ ಅವರು ಇವ್ನಿಗೆ ಲೈಸೆನ್ಸ್ ಇದೆ ಲೈಸೆನ್ಸ್ ಇಂದ ಕೊಡ್ತಾ ಇದ್ವಿ ಅಂದ್ರೆ ವ್ಯಾಪಾರ ಮಾಡುದು ಒಂದೊಂದು ಗಾಡಿ ಬಂದು ಇಪ್ಪತ್ತಾರು ಲಕ್ಷ ಇರುತ್ತೆ ಸರ್ ತಿಂಗಳಿಗೆ ಮೂರು ನಾಲ್ಕು ಗಾಡಿ ತರ್ಸ್ತಾರರು ಯಾವ್ ಯಾವಾಗಿದು ಬ್ಲಾಕ್ ಸ್ಮಗ್ಲಿಂಗ್ ಅಂತ ಹೇಳಿದ್ರು ಅವ್ರು ಬಿಟ್ಬಿಟ್ರು ಯಾಕಂದ್ರೆ ನಾವು ಹೋಗಲ್ಲ ಈ ವ್ಯಾಪಾರ ಇದೆ ಅಂದ್ರೆ

ಅದನ್ನ ತಗೋಣ ರಾಮಕೃಷ್ಣ ಅವರು ಆರೋಪ ಮಾಡ್ತಾ ಇರೋದೇನು ನೀವು ಅವರಿಂದ ಡೋಳ ತಗೊಂಡು ಒಂದು ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಫ್ರಾಡ್ ಮಾಡಿದ್ರಾ ಸರ್ ನಾನು ಅವ್ರ ಹತ್ರ ವ್ಯಾಪಾರ ಫ್ರಾಡ್ ಮಾಡಿದ್ರಿಂದ ನಿಮ್ಮನ್ನ ಪೊಲೀಸ್ ಎ ಸಿ ಪಿ ಜಗದೀಶ್ ರೆಡ್ಡಿ ಅವರು ಕಸ್ಟಡಿ ತೊಗೊಂಡ್ರು ನಿಮ್ಮನ್ನ ಅರೆಸ್ಟ್ ಮಾಡಿದ್ರು ಅದಕ್ಕೆ ಸಚಿವರು ಫೋನ್ ಮಾಡಿದರು ನಿಮ್ಗೆ ಬಿಡಬೇಕು ಅಂತ ಹೇಳಲು ಜಮೀರ್ ಅಹಮದ್ದು ಸರ್ ನಾಲ್ಕು ದಿವಸ ನಾನು ಒಳಗಿದ್ದೆ ನನಗೆ ಗೊತ್ತೇ ಇಲ್ಲ ಇನ್ನೊಂದು ನಾನು ವ್ಯಾಪಾರ ಅವ್ರ ಹತ್ರ ಮಾಡಿಲ್ಲ ನಂದು ಒಂದು ರೂಪಾಯ್ದು ಲೇವ್ ನನ್ನ ಎಂಟಿ ನಂಬರ್ ಕೊಡ್ತೀನಿ ನಾನು ಎಂಟಿದು ಎರಡು ಅಕೌಂಟ್ ನಂಬರ್ ಕೊಡ್ತೀನಿ ನನ್ನ ಮಗನದು ಕೊಟ್ಟಿನಿ ನಾನು ಕೊಟ್ಟಿದ್ದೀನಿ ನಂದು ಅವರಿಂದ ವ್ಯಾಪಾರ ನಾನು ಏನಾದ್ರು ಮಾಡಿದೆ ರಾಮಕೃಷ್ಣ ಅವ್ರದ್ದು ಆಯ್ತು ಅವ್ರದ್ದು ಅವ್ರ ತಮ್ಮದು ರಿಲೇಷನ್ ಇಲ್ಲ ಅವ್ರ ತಮ್ಮ ಹತ್ರ ನಾನು ವ್ಯಾಪಾರ ಮಾಡ್ತಿದ್ದೀನಿ ಅವ್ರ ತಮ್ಮದ ಹತ್ರ ಬಿಲ್ ಸರ್ ನನ್ನ ನಾಯಿ ಅವ್ರ ನಾಲ್ಕು ತಿಂಗಳಿಂದ ದುಡ್ಡು ಬರ್ತಾ ಇಲ್ಲ ಅಂತ ಹೇಳ್ತಾರೆ ನಾಲ್ಕು ತಿಂಗಳಿಂದ ಅವ್ರ ತಮ್ಮ ಹತ್ರ ನಾನು ವ್ಯಾಪಾರ ಮಾಡ್ತಾ ಸರ್ ನೋಡಿ ಸರ್ ನನ್ನ ಹತ್ರ ಬಿಲ್ಗಳನ್ನೆಲ್ಲ ಬಿಲ್ ಬ್ಯಾಂಕ್ ಬ್ಯಾಂಕಿಗೆ ಅಮೌಂಟ್ ಹಾಕೋದು ಈಗ ನಿಮ್ಮ ಹತ್ರ ಏನು ಪ್ರೂಫ್ ಇಲ್ಲ ಅಂದ್ರ ಮತ್ತ ಪೊಲೀಸರ್ ಹೆಂಗ ಕಂಪ್ಲೇಂಟ್ ಕೊಟ್ಟಿರ್ತಾರಲ್ಲ ಕಂಪ್ಲೇಂಟ್ ಕೊಟ್ಟಿರ್ತಾರೆ ನಿಮ್ಮನ್ನ ಹೆಂಗೆ ಹೆಂಗ್ ಕಸ್ಟಡಿ ತಗೊಂಡ್ರಿ ಮೂರ್ ಸಾರಿ ಬಂದ್ರು ಪೊಲೀಸರು ಎರಡು ಸಾರಿ ನಾನೇ ಹೋಗಿ ಮಾತಾಡಿದೆ ನನ್ ಕೇಸಲ್ಲಿ ಇಲ್ಲ ಅಂತ ಹೋಗಿ ಮಾತಾಡಿದೆ ಅವ್ರು ನಮ್ಗೆ ಏನು ಹೇಳಿಲ್ಲ ಮೂರನೇ ಸಾರಿ ಬಂದಾಗ ಅವರು ಈ ಜಗದೀಶ್ವರ ರೆಡ್ಡಿ ನನಗೆ ಕಂಪ್ಲೇಂಟ್ ಅಲ್ಲಿ ಎಫ್ ಐ ಆರ್ ಅಲ್ಲಿ ನನ್ನ ಕೇಸರಾಗ್ಬಿಟ್ಟು ಯಾರಂದ್ರೆ ನಿಂತು ಜಮ್ಮನ ಜೊತೆಯಲ್ಲಿ ಇದೆಯಾ ನಿನ್ ತಮ್ಮ ಇಲ್ಲ ನೀನ್ ಬರ್ಲೇಬೇಕಂತು ನಾನು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಬೆಳಗ್ಗೆ ಬರ್ತೀನಂದ್ರೆ ಬೆಳಗ್ಗೆಯಂತು ಕೊಳ್ಳಿಲ್ಲವ್ರು ಅವ್ರು ನಂಗೆ ಜಾಸ್ತಿ ತಾಪತ್ರೆ ಅಲ್ಲಿಂದ ನಾನು ಹೊಲ್ ಹೋಗ್ಯೆ ನನಗೆ ನಂಗೆ ಇಂದ ಹದ್ನೂರು ಕಿಲೋಮೀಟ್ರು ಶ್ರೀ ಒರಿಸಾ ಬಾಡ್ರ ಕರ್ಕೊಂಡು ಬಂದಿತ್ತು ಸರ್ ಅದು ಅದನ್ನು ರಾಮಕೃಷ್ಣ ಗಾಡಿ ಸರ್ ಪೊಲೀಸ್ ಗಾಡಿಯಲ್ಲಿ ಬಂದಿಲ್ಲ ಪೊಲೀಸ್ ಅವ್ರು ಬಂದಿಲ್ಲ ರಾಮಕೃಷ್ಣ ಬಾಮಾಜಿ ಬಂದ ಗಂಗಾಧರ್ ಅಂತ ಅವ್ರ ಡ್ರೈವರ್ ಯಾರು ಜನ ಬಂದ್ರು ಇಲ್ಲಿ ಬಂದು ಪೊಲೀಸ್ ಸ್ಟೇಷನ್ಗೆ ಕೊಟ್ಬಿಟ್ಟು ಹೋಗಿದ್ರು ಪೊಲೀಸರು ಬಂದು ಅಂದ್ರೆ ಮುಂಚೆ ಏನಾದ್ರು ವ್ಯಾಪಾರ ಏನಾದ್ರು ಮಾಡ್ತಿದ್ರು ಇಲ್ಲ ಸರ್ ಅವರಿಂದ ವ್ಯಾಪಾರ ಇಲ್ಲ ಸರ್ ಅವ್ರ ತಮ್ಮನಿಂದ ನನ್ನ ತಮ್ಮ ಸಿಗ್ಲಿಲ್ಲ ಅವ್ರಿಗೂ ಅವ್ರ ಸರ್ ಅವ್ರಿಗೂ ನನ್ನ ತಮ್ಮ ಅವ್ರು ಮಾತಾಡಿದ್ರೆ ಅವ್ರಿಗೂ ಅವ್ರಿಗೂ ನಿಮ್ ತಮ್ಮಂಗ ನನ್ನ ತಮ್ಮ ಕೃಷ್ಣ ಅವ್ರು ರಾಮಕೃಷ್ಣ ಅವರು ನನ್ನ ತಮ್ಮಿಂದ ವ್ಯಾಪಾರ ಮಾಡ್ತಾರೆ ಮಾಡ್ತಾರೆ ಮಾಡಲ್ಲ ನಿಮ್ಮ ತಮ್ಮನ ಹತ್ರ ವ್ಯಾಪಾರ ಮಾಡ್ತಾರೆ ನನ್ನ ತಮ್ಮ ಅವ್ರು ಎಲ್ಲೇ ಒಂದೇ ಅಂದ್ರೆ ನನಗೆ ಗೊತ್ತಿಲ್ಲ ನಾಲ್ಕು ತಿಂಗಳಿಂದ ಇವರು ಇದು ವ್ಯಾಪಾರ ಮಾಡ್ತಾ ಇದ್ದಾರೆ ಸೆಕೆಂಡ್ ಇದು ಯಾವ ಎಸ್ ಎನ್ ಎನ್ ಅಂತ ನಾಗ್ಪುರಿಂದ ತರಿಸಿ ಬಾಂಬೆಯಿಂದ ತರಿಸಿ ಲೈಸೆನ್ಸ್ ಇರುತ್ತೆ ಲೈಸೆನ್ಸ್ ಇದ್ದ ಆದರೆ ಡಿ ಆರ್ ಡಿ ಅವರು ಚಾರ ಪ್ರಾಬ್ಲಮ್ ಆಗ್ತದೆ ಆಲ್ರೆಡಿ ಅವ್ರು ಹಾಕಿದ್ದಾರೆ ಅವ್ರದ್ದು ಸ್ಟೋರೇಜು ಆಲ್ರೆಡಿ ಸೀಸ್ ಆಗಿದೆ ಡಿ ಆರ್ ಡಿ ಅವರು ನಾಲ್ಕೈದು ದಿವಸ ಕರ್ಕೊಂಡು ಹೋಗಿ ಅವ್ರು ಒಂದು ಒಂದೂವರೆ ತಿಂಗಳು ಅವರು ವ್ಯಾಪಾರ ಬಂದ್ ಮಾಡಿದ್ರು ಆಲ್ರೆಡಿ ಕೇಸ್ ಬುಕ್ ಆಗಿದೆ ಅದು ಸೀಸ ಜೋಳ ಇದೆ ಅವ್ರ ಹತ್ರ ನಾವು ಅದು ಮಾಡಲ್ಲ ಅಂತ ಹೇಳಿದ್ದಕ್ಕೆ ಎಷ್ಟು ಪ್ರಾಬ್ಲಮ್ ಕೊಡ್ತಾ ಇದ್ದಾರೆ ಸರ್ ನಾವು ಕೊಡೋದೇನಿಲ್ಲ ನಾವು ನಾವು ಮಾಡಲ್ಲ ಅದು ಜೋಳ ನಮಗೆ ಬೇಡ ಅಂತ ಹೇಳಿದ್ದಕ್ಕೆ ಇಷ್ಟು ಪ್ರಾಬ್ಲಮ್ ಕೊಡ್ತಾ ಸರ್ ಅವ್ರು ಎಲ್ಲಿಂದ ತರಿಸಿದ ಆ ಜೋಳ ನೀವು ಮಾರಲ್ಲ ಅಂತ ಇದಕ್ಕೆ ನಾವು ಇಂಪಾರ್ಟೆಂಟ್ ಜೋಳ ಮಾಡಲ್ಲ ಅಂತ ಹೇಳಿದಕ್ಕೆ ನಿಮ್ಮ ತಮ್ಮ ಜೊತೆ ನಿಮ್ಮ ಸಂಬಂಧ ಚೆನ್ನಾಗಿದ್ಯಾ ಸರ್ ನಮ್ಮ ತಮ್ಮಂದ್ರು ಅವರು ಬೇರೆ ಕಡೆ ಸರ್ ಸಂಬಂಧ ಇಲ್ಲ ನಾನು ಮೂರು ತಿಂಗಳಿಂದ ನೋಡಿಲ್ಲ ಅವ್ರಿಗೆ ಅಂದ್ರೆ ನೀವು ನಿಮ್ಮ ತಮ್ಮ ಚೆನ್ನಾಗಿದ್ದೀರಾ ನೀವು ಸರಿ ಇಲ್ಲ ಅವ್ರಿಗೆ ಕೃಷ್ಣ ಮತ್ತು ಅವ್ರ ತಮ್ಮ ಸರಿ ಇಲ್ಲ ಅವ್ರದ್ದು ಅವ್ರದ್ದು ಆಗಲ್ಲ ನಂದು ನನ್ನ ಆಗಲ್ಲೂ ಆಗಲ್ಲ ಅವ್ರು ಬೇರೆ ಇವ್ರು ಬೇರೆ ನಾನು ಬೇರೆ ಇದೀನಿ ಅವ್ರ ತಮ್ಮನ ಜೋಳ ಕೊಡ್ತಾ ಇದ್ದಾರೆ ಅಂದ್ರೆ ಈಗೋ ಪ್ರಾಬ್ಲಮ್ ಆಗಿದ್ದಕ್ಕೆ ನಮ್ ತಮ್ಮ ನಮ್ಮ ತಮ್ಮ ಅವ್ರು ಬಂದ್ರು ನಮ್ಮ ಅಕ್ಕ ಅವ್ರ ಬಗ್ಗೆ ಸೆಟಲ್ಮೆಂಟ್ ಮಾಡ್ತೀನಿ ಏನೇ ಗೊತ್ತಿಲ್ಲ ಹೋದ್ರು ಇಲ್ಲಾದ್ರೂ ಅವ್ರು ಸೆಟಲ್ಮೆಂಟ್ ಮಾಡಲ್ಲ ವ್ಯಾಪಾರನೇ ಬೇರೆ ಸರ್ ನಿಮ್ ತಮ್ಮ ಅವರಿಗೆ ಬಾಕಿ ಕೊಡೋದೇನಿದ್ಯಾ ಸರ್ ಗೊತ್ತಿಲ್ಲ ಒಂದ್ ಐವತ್ತಾರ ಬರ್ಬೇಕಂತೆ ನಂಗೆ ಹೇಳಿದ್ದಾರೆ ನಂಗಿನ ಕಾಂಟ್ರಾಕ್ಟ್ ಹಾಕಿದ ನಿಮ್ ಜೊತೆಗೆ ಯಾವ ತರ ವ್ಯಾಪಾರ ಮಾಡಿದ ಇಲ್ಲ ಸರ್ ಮಾಡಿದ ಯಾವತ್ತೂ ಮಾಡಿದ್ರು ಯಾವತ್ತು ಮಾಡಿಲ್ಲ ನನ್ನ ಅಕೌಂಟ್ ಎಲ್ಲ ಚೆಕ್ ಮಾಡ್ಬೋದು ಸರ್ ಏನಿದೆ ಅಂತ ವೆರಿಫಿಕೇಶನ್ ಮಾಡಿ ಸರ್ ಯಾಕಂದ್ರೆ ನಾನು ಸುಳ್ಳು ಹೇಳ್ಬಹುದು ಬ್ಯಾಂಕ್ ಸುಳ್ಳ ಹೇಳಲ್ಲ ಫೋನ್ ಸುಳ್ಳು ಹೇಳಲ್ಲ ಅವ್ರಿಗೆ ಗೊತ್ತಾಗ್ತಾರ ಪ್ರೆಸ್ ಮೀಟ್ ಅಲ್ಲಿ ನಾನ್ ರೈತರ ಹತ್ರ ಜೋಳ ತಗೊಂಡ್ ಬಂದಿದ್ದೀನಿ ಎರಡ್ ಲಕ್ಷ ಹಾಕಿದಾರೆ ಕೊಟ್ಟಿ ಯಾರಾದ್ರೂ ಎರಡ್ ಲಕ್ಷ ಜೋಳ ಆದ್ರೆ ಎರಡ್ ಕೋಟಿ ಜೋಳ ಸಾಲ ಕೊಡ್ತಾರ ಸರ್ ಯಾರಾದ್ರೂ ನಾನ್ ಕೇಳ್ತಾರೆ ಎರಡ್ ಲಕ್ಷ ಯಾರಾದ್ರೂ ಜೋಳ ಆದ್ರೆ ಒಂದು ಕೋಟಿ ಎಂಬತ್ತೊಂಬತ್ ಲಕ್ಷ ಜೋಳ ಕೊಡ್ತಾರ ರೈತರು ಜೋರ ಹಂಗೆ ಕೊಡ್ತೀರಾ ಸರ್ ನೀವು ರೈತರು ಅಂತ ಹೇಳ್ತಾ ಇದ್ದೀರಾ ಆ ತಿಂಗಳಲ್ಲಿ ನೀವು ಬಿಸ್ನೆಸ್ ಬರುತ್ತಾ ಸರ್ ಇಷ್ಟು ಆಯ್ತಾಯಿದೆ ಸರ್ ನಿಮ್ದು ದುಮಿಸ್ಟ್ ಅಲ್ಲ ಅವ್ರು ರೈತರಂತ ಕುಂಡ್ಕೊಂಡ್ರು ನಿಮ್ಗೆ ಇಲ್ಲತಲ್ಲ ರೈತರತ್ರ ಅವ್ರ ಆಲ್ರೆಡಿ ಜೋರಲ್ಲಿ ಆಗಿದೆ ಸರ್ ಅವ್ರಿಗೆ ಆಲ್ರೆಡಿ ಕೇಸ್ ಆಗಿದೆ ನೋಡಿ ಸರ್ ನೀವು ಎನ್ಕ್ವೈರಿ ಮಾಡಿ ಸರ್ ನಾನು ಹೇಳುತ್ತಲ್ಲ ಎನ್ಕ್ವೈರಿ ಮಾಡಿ ಅವರು ಸರ್ ಇವಾಗ ಜಮೀರ್ ಅನ್ನೋದವ್ರಿಗೂ ನಿಗೂ ಹೆಂಗ್ ಪರಿಚಯ ಯಾಕಂದ್ರೆ ಒಂದು ಆಡಿಯೋ ವೈರಲ್ ಆಗಿದೆ ಅಕ್ಬರ್ ಪಾಷ ನಮ್ಮವರೇ ಬಿಟ್ಬಿಡಿ ಅಂತ ನೋಟ್ ಹೇಳಿರೋದು ಬಶ್ ಅದು ನೀವೇನಾ

ಅವ್ರ ಕಡೆಯಿಂದ ನೀವೇನ ಫೋನ್ ಮಾಡ್ತೀರಾ ಅಥವಾ ಅವ್ರಿಗೂ ನಿಮ್ಗೆ ನಿಮ್ಗೆ ಯಾವ ತರ ಸಂಬಂಧ